ಶಿವಣ್ಣ ಅವತ್ತು ಹೇಳ್ರು ಅಂತಲ್ಲ, ಮಣಿರತ್ನಂ ಯಾರ್ರಿ, ಕನ್ನಡದ ಒಬ್ರು ಡೈರೆಕ್ಟರ್ ಬರ್ರಿ, ಉಪೇಂದ್ರ ಅಂತ ಅವ್ರ ಹೆಸರು ಅಂತ ಬಂದು ನೋಡ್ಕೊಳ್ರಿ ಉಪೇಂದ್ರ ಅವ್ರ ಹೆಸರು.
ಇವಾಗ ಈ ಫಿಲಮ್ ಅಲ್ಲಿ ನಮ್ ಬಾಸು ನಾನು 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 ಅಂತ ಹೇಳಿದ್ರು, ಇವಾಗ ನಾನು ಹೇಳ್ತಾ ಇದ್ದೀನಿ ನಾವೆಲ್ಲ ಸೇರಿ ನಾವು.
ಒಂದು ಒಳ್ಳೆ ಸಿನಿಮಾ ಗುರು. ಉಪ್ಪಿ ಸರ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಇನ್ಮೇಲೆ ಯಾರು ಕೆಮ್ಮಕ್ಕ ಬಡಿಕೊಂಡ್ರು ಅಪ್ಪಿ ತಪ್ಪಿ ಒಳ್ಳೆ ನುಂಗಕ್ಕೆ ರೆಡಿ ಆಗೋರೆ ನಮ್ಮ boss Uppi.
ಹಾಂ, Okay okay,
UA cinema ಮೂಲಕ ಎಲ್ಲ ನುಂಗಕ್ಕೆ ರೆಡಿ ಆಗೋರೆ.
ಹಾಂ,
ಇನ್ನೊಂದು ವಿಷಯ ಹೇಳ್ಬಿಡ್ಲಾ, ದೇವಲೋಕ ಇರ್ತಾನೆ ಇಂದ್ರ, ಆ ಇಂದ್ರನು ಸೈಕಾಗೋ ಥರ ಸಿನಿಮಾ ಮಾಡೋದೇ ಉಪೇಂದ್ರ.
ಹ್ಞೂ, Okay okay.
ಕೈ.
ಕರಿಮಣಿ ಮಾಲೀಕ ನೀನಲ್ಲ. ಯಾರು ಗೊತ್ತಿಲ್ಲ, ಬಂದ್ರಲ್ಲ 25 ವರ್ಷ ಆದ್ಮೇಲೆ ತೋರ್ಸ್ಕೊಡಕ್ ಯಾರು ಅಂತ, ಅವರೇ ನಮ್ಮ ಉಪೇಂದ್ರ.
ಅವಾಗ ನೋಡಿದಾಗ ಅರ್ಥ ಆಗ್ಲಿಲ್ಲ, ಇವಾಗ ಇವಾಗ ಸ್ವಲ್ಪ ನೋಡ್ತಾ ನೋಡ್ತಾ ಅರ್ಥ ಆಗ್ತಿದೆ. ಇನ್ನೊಂದೇನಂದ್ರೆ 25 ವರ್ಷಕ್ಕೆ ಮುಂಚೆನೆ ಆ ಮೂವಿ ಮಾಡಿದಾರಲ್ಲ, ಅವಾಗೆ ಜನಗಳಿಗೆ ಅರ್ಥ ಆಗಿಲ್ಲ. 25 ವರ್ಷ ಆದ್ಮೇಲೆ ಅರ್ಥ ಆಗಿದೆ. ಈಗ ಮನ್ಮನೆ ಕರಿಮಣಿ ಮಾಲೀಕ ಹಾಡು ಈಗ ಟ್ರೆಂಡ್ ಆಗಿದೆಲ್ಲ, ಈಗ ಜನಕ್ಕೆ ಅರ್ಥ ಆಗ್ತಿದೆ ಏನಂತ. ಅದೇ ತರನೇ ಬಾಸ್ತು ಪ್ರಜಾಕೀಯನೇ ಅಷ್ಟೇನೆ ಈಗ ಇದು ಮಾಡಿದ್ದಾರೆ. 2050 ಬ್ಲಾಸ್ಟ್ ಆಗುತ್ತೆ.
ಸೊ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಶಶಿಕುಮಾರ್, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಸೊ ಉಪೇಂದ್ರ ಅವರ ಉಪೇಂದ್ರ ಮೂವಿ ಮತ್ತೆ ರೀ ರಿಲೀಸ್ ಆಗಿದೆ. 25 ವರ್ಷ ಆದಮೇಲೆ, ಸಿಲ್ವರ್ ಜೂಬ್ಲಿ ಆದಮೇಲೆ ಮತ್ತೆ ರೀ ರಿಲೀಸ್ ಆಗಿದೆ. ಇದು 1999ರಲ್ಲಿ ರಿಲೀಸ್ ಆಗಿತ್ತು. ತುಂಬ ಬ್ಲಾಕ್ ಬಾಸ್ಟರು ಮತ್ತು ಒಂಥರ ಎಲ್ಲರ ತಲೆಗೂ ಹುಳ ಬಿತ್ತಿದಂಥ ಮೂವಿ ಇವತ್ತು ಮತ್ತೆ ರೀ ರಿಲೀಸ್ ಆಗಿದೆ. ಸೊ ಫ್ಯಾನ್ ಶೋ ಮಾಡಿದ್ದಾರೆ 6:30ಗೆ ವೀರೇಶ್ ಥಿಯೇಟ್ರು ಮಾಗಡಿ ರೋಡ್ ಹತ್ರ. ಸೊ ನೋಡೋಣ ಬನ್ನಿ, ಜನ ಈಚೆ ಬಂದಮೇಲೆ ಇನ್ನೂ ಅದೇ ಗುಂಗಲ್ ಇರ್ತಾರ, ಎಲ್ಲ ಉಲ್ಟಾ ಉಲ್ಟಾ ಅಂತ ಯಾವ ರೀತಿ ಜನ ಹೇಳ್ತಾರೆ ಅವ್ರ ಬಾಯಿಂದನೇ ಕೇಳೋಣ. ಸೊ ನೆಕ್ಸ್ಟ್ ಏನಿದ್ರು ಅಭಿಮಾನಿ ಬಾಯಿಗಳಿಂದ ಕೇಳೋಣ. So 6:30 show fan show reaction ಹೇಗಿರುತ್ತೆ ರೀ ರಿಲೀಸ್ ಮೂವಿದು ಅಂತ ಫ್ಯಾನ್ಸಿಂದ ಕೇಳೋಣ. ನೋಡ್ರಿ, ಹಳೆ ಮೂವಿ ಈಗ್ಲೂ ಚಿತ್ರಮಂದಿರ ತುಂಬಿದೆ ಅಂತ ಬೋರ್ಡ್ ಹಾಕಿದ್ದಾರೆ, ಶಬಾಷ್.
Early morning show Upendra movie ಈಗಲೂ ಫುಲ್ ಹೌಸ್ಫುಲ್ ಆಗಿದೆ. ಹೊಸ ಫಿಲಮ್ಗಳು ಆ ರೀತಿ ಅಷ್ಟಾಗಿ ಆಗಲ್ಲ, ಅಂಥದ್ರಲ್ಲಿ ಈ ರೀತಿ ಓಲ್ಡ್ ಮೂವೀಸೇ ಚೆನ್ನಾಗಿ ರನ್ ಆಗ್ತಿದೆ ಅಂದರೂ ತಪ್ಪಾಗಲ್ಲ ಇವಾಗ.
ಸಖತ್ತಾಗಿದೆ ಮಾತ್ರ. ಆ ಕ್ರೇಜು ನೋಡಿ, ಎಷ್ಟು ಕ್ರೇಜ್ ಇದೆ. Thank you, thank you sir.
So ನೋಡ್ತಿದ್ದೀರಲ್ಲ, ಮಾಗಡಿ ರೋಡ್ ಹತ್ರ ಇರುವಂಥ ವೀರೇಶ್ ಚಿತ್ರಮಂದಿರ. ಸೊ ಬೆಳಗ್ಗೆ 6:30ಗೆ ಬೆಳಗಿನ ಜಾವ ಶೋ ಸ್ಟಾರ್ಟ್ ಮಾಡಿದ್ದಾರೆ ವೀರೇಶ್ ಚಿತ್ರಮಂದಿರದಲ್ಲಿ. ಉಪೇಂದ್ರ ಅವ್ರದ್ದು ರೀ ರಿಲೀಸ್ ಮೂವಿ ಹಳೇದು, ಒಳ್ಳೆ ಸ್ವಲ್ಪ ಅತ್ಯಾಧುನಿಕ ಇದರಲ್ಲೆಲ್ಲ ರೆಡಿ ಮಾಡಿ ಪ್ರಿಂಟು. ಫುಲ್ಲು ಥಿಯೇಟ್ರ್ ಫುಲ್ ಆಗಿದೆ, ಹೌಸ್ಫುಲ್ಲು. ಸೊ ಥಿಯೇಟ್ರಲ್ಲಿ ಜನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದಾರೆ ಉಪೇಂದ್ರ ಮೂವಿನ. ಫುಲ್ಲು ಸೌಂಡ್ ಬರ್ತಾ ಇದೆ ಜಾಮ್ ಜೂಮ್ ಅಂತ.
Bro, ಏನು ಅನ್ನಿಸ್ತು ಬ್ರೋ ರೀ ರಿಲೀಸ್ ಆಗಿ?
ಸೂಪರ್ ಸೂಪರ್.
ಹೇಗಿದೆ ಪಿಕ್ಚರ್? ಇದೆ ಕ್ವಾಲಿಟಿ ಎಲ್ಲ?
ಹೆಂಗಿದೆ ಸರ್? ಎಷ್ಟೋ ವರ್ಷ ಆ ಮೂವಿ ಬಂದಾಗ ನಾವು ಹುಟ್ಟೇ ಇರ್ಲಿಲ್ಲ. ಆ ಮೂವಿ ಬಂದಾಗ ನಾವು ಹುಟ್ಟೇ ಇರ್ಲಿಲ್ಲ. ಇವಾಗ ಕ್ರೇಜ್ ಉಪ್ಪಿ ಬಾಸ್ ಬಂದಿರೋದು. ಸೂಪರ್. ಪ್ರಜಾಕೀಯ ಅಭಿಮಾನಿ ಮಾತಾಡಿ.
ಮಾತಾಡಿ ಬ್ರೋ.
ಅವ್ರ ಡೈರೆಕ್ಷನ್ಗೆ ಕಾಯ್ತಾ ಇದೀವಿ ಸರ್. ಡೈರೆಕ್ಷನ್ ಬರ್ಲೇಬೇಕು ಮತ್ತೆ.
ಕಾಯ್ತಾ ಇದ್ದೀರಾ ನೆಕ್ಸ್ಟ್?
ಯುಐಗೆ ಬರ್ಬೇಕು ಮತ್ತೆ. ಅವರು ಮಾಡ್ತಾ ಇರ್ಬೇಕು ಫಿಲಮ್ಗಳು. ಇನ್ನ ತುಂಬಾ ಜಾಸ್ತಿ ಫಿಲಮ್ಸ್ ಬರ್ತಾ ಇರ್ಬೇಕು ಅವ್ರದ್ದು.
ಆಗಿತ್ತು. ಫಸ್ಟ್ ಆಫ್ ಆಲ್ ಸಿನಿಮಾ ಚಿಕ್ಕ ವಯಸ್ಸಲ್ಲಿ ನೋಡಿದ್ದು, ಯೂಟ್ಯೂಬಲ್ಲಿ ನೋಡಿದ್ದು, ಬಟ್ ಇವತ್ತು ಥಿಯೇಟರ್ ಬಂದು ನೋಡೋಕೆ ತುಂಬಾನೇ ಖುಷಿ ಆಗುತ್ತೆ. ಸಖತ್ ಒಳ್ಳೆ ಎಕ್ಸ್ಪೀರಿಯನ್ಸ್. ಒಂದೊಂದು ಸೀನು, ಒಂದೊಂದು ಡೈಲಾಗ್ ಕೂಡ ಎಂಜಾಯ್ ಮಾಡಿದ್ವಿ, ಡ್ಯಾನ್ಸ್ ಮಾಡಿದ್ವಿ, ಸೂಪರ್ ಆಗಿತ್ತು. Thank you so much. Super release ಮಾಡಿ.
ಏನು ಅನ್ನಿಸ್ತು ಮೂವಿ ರೀ ರಿಲೀಸ್ ಆಗಿ?
ಇಲ್ಲ ಸರ್, ಮೂವಿಯಲ್ಲೆಲ್ಲ ತುಂಬಾ ಸಲ ನೋಡಿದೀವಿ. ಪ್ರತಿ ಸಲ ನೋಡಿದಾಗ್ಲೂ ಒಂದೇ ಅನ್ಸೋದು.
ಸೂಪರ್ ಆಗೈತೆ. ಅಂದ್ರೆ ಹೇಳ್ದಲ್ಲ ಬಾಸು ಏನ್ ಮಾಡಿದ್ರು ಸೂಪರೇ ಅದು, ಅದು ಬ್ಲಾಕ್ ಬಸ್ಟರೇ ಅದು. ಅವ್ರ ಮುಂದೆ ಯಾವ ಡೈರೆಕ್ಟರ್ ನಿಲ್ಲಲ್ಲ ಮೇಡಮ್.
ಅವತ್ತೇ ಬೇರೆ ಇತ್ತು, ಇವತ್ತೇ ಬೇರೆ ಇದೆ.
ಏನ್ ಅರ್ಥ ಮಾಡ್ಕೊಂಡು
ನಮ್ಗೆ ಎಲ್ಲ ಲವ್ ಸ್ಟೋರಿ ಇದ್ರಲ್ಲಿ ಎಲ್ಲ ಚೆನ್ನಾಗಿದೆ.
ಎ ಫಿಲಮ್ ಡೈಲಾಗ್ ಹೇಳಿದ್ರೆ, ಈಗ ನಾವು ಉಪೇಂದ್ರ ಫಿಲಮ್ ಬಂದಿದ್ದೀವಿ. ಉಪೇಂದ್ರ ಸಿನಿಮಾ ಬಗ್ಗೆ ಮಾತ್ರ ಮಾತಾಡೋಣ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಸೆಲೆಬ್ರೇಷನ್ ಫ್ಯಾನ್ಸ್ ಎಲ್ಲ ಸೇರಿ ಸಖತ್ತಾಗಿ ಸೆಲೆಬ್ರೇಟ್ ಮಾಡಿದ್ದೀರಿ. ಜೈ Uppi boss, Uppi boss happy birthday.
Trend set ಮಾಡೋದು ಇವರೇ. ಇವ್ರನ್ನ ಕಾಪಿ ಮಾಡಿ ನಾನು ಬಾಸು ನಿನ್ ಬಾಸು ಅಂತ ಹೇಳ್ಕೋಬೇಕು. 25 ಇಯರ್ಸ್ ಆಯ್ತು movie. Every scene is worth watching. ಇವತ್ತು ಹೆಂಗಿದೆ ಅಂದರೆ, ಅವಾಗ ಮಾಡಿದ್ರೆ ಹೆಂಗಿದೆ ಅಂದರೆ ಇವತ್ತು ಕೂತ್ಕೊಂಡು ಆರಾಮಾಗಿ ನೋಡ್ಬೋದು, ಇವತ್ತು ಬೋರ್ ಆಗಲ್ಲ. ಇನ್ನು ಅವತ್ತು ನಾವೆಲ್ಲ ಇನ್ನು 7 ಇಯರ್ಸ್ 8 ಇಯರ್ಸ್ ಮಕ್ಕಳಿದ್ದೇನು ಈ ಮೂವಿ ಬಂದಾಗ, ಅವಾಗ ನಮ್ಗೆ ಏನು ಅರ್ಥ ಆಗಿಲ್ಲ. ಇವತ್ತು ನೋಡಿದಾಗ ಅನ್ನಿಸ್ತು, ನಾವು ಯಾಕೆ ಅವಾಗಲೇ ಹುಟ್ಟಿಲ್ಲ, ಇದನ್ನ ಯಾವಾಗಲೇ ಯಾಕೆ ನೋಡಿಲ್ಲ, ಅಷ್ಟು ಚೆನ್ನಾಗಿದೆ. ಇವತ್ತಿಗೆ ವರ್ತ್ ವಾಚಿಂಗ್ ಇದೆ. ಅವತ್ತೇನಾದರೂ ಪ್ಯಾನ್ ಇಂಡಿಯಾ ಅಂತ ಕಾನ್ಸೆಪ್ಟ್ ಇದ್ದಿದ್ರೆ ಇದು ಪ್ಯಾನ್ ವರ್ಲ್ಡ್ ಆಗಿರೋದು. ಪ್ಯಾನ್ ಇಂಡಿಯಾ ಅಲ್ಲ, ಇದು ವರ್ಲ್ಡ್ ಮೂವಿ. ವರ್ಲ್ಡ್ ಅವತ್ತಿಗೆ ನೋಡ್ಬೇಕಾಗಿತ್ತು ಮೂವಿ.
ನಾನು ನಾನು ನಾನು
ಸರ್, ಈ ಟೀಮೇ ಕಷ್ಟಪಟ್ಟಿರೋದು ಇಲ್ಲಿ ಎಲ್ಲ ಸಕ್ಸಸ್ ಆಗಕ್ಕೆ ಇಡೀ ಟೀಮೇ ಕಾರಣ ಸರ್. ಯಾರೋ ಒಬ್ಬರಿಂದ ಏನಾಗಿಲ್ಲ ಇಲ್ಲಿ.
ದಯವಿಟ್ಟು ಯಾರು ಪಿಕ್ಚರ್ ಅಂತ ಕೊಡಿದ್ರೆ thank you.
Thank you.
ನಾನು ಅಂತ ಮೆರಿಬೇಡಿ ಅಷ್ಟೇ, ಅರ್ಥ ಆಯ್ತು. ನಾವು
ಅನಿಸ್ತು 25 ವರ್ಷ ಆದ್ಮೇಲೆ ರಿಲೀಸ್ ಆಗಿದೆ, ಹೇಗಿದೆ ಪ್ರಿಂಟು ಆಮೇಲೆ ಉಪೇಂದ್ರ ಅವ್ರದ್ದು ಆಕ್ಟಿಂಗ್ ಎಲ್ಲ ಹೇಗೆ ಅನಿಸ್ತು?
ಕಚ್ಚಡ ನನ್ನ ಮಗನೇ, ಲೋಪ ನನ್ನ ಮಗನೇ, ತೊಟ್ಟಿ ನನ್ನ ಮಗನೇ, ನಾಚಿಕೆ ಆಗಲ್ಲ ನಿನ್ಗೆ, ನಾಚಿಕೆ ಆಗಲ್ಲ ನಿನ್ಗೆ. ಊರಿಗೆಲ್ಲ ಬುದ್ಧಿ ಹೇಳೋದು, ಕೊನೆಗೆ ಬಂದು ಹುಚ್ಚೆ ಇದು ಮಕ ನೋಡ್ಕೊಳ್ಳೋ ಕಚ್ಚಡ ನನ್ನ ಮಗನೇ, ಮಕ ನೋಡ್ಕೋ ಹೆಂಗಿದ್ಯಾ ಅಂತ. ಪ್ರಣಮುತ್ತ ಬ್ರಹ್ಮರಾಶಿದಾಗಿದ್ಯಾ ಅಲ್ವಾ? ನಿಜ ಸೂಪರ್ ಆಗಿ ಸಿನಿಮಾ ಮಾತ್ರ. ಯಾಕಂದ್ರೆ 25 ವರ್ಷ ಮುಂಚೆ ಬಂದಿದ್ದ ಸಿನಿಮಾ ಇದು. ಅವಾಗಿನ ನಮಗೆ ಚಡ್ಯಾಗಳಿಗೆ ಬರ್ತಾ ಇಲ್ಲ ಉಪ್ಪಿ ಸರು. ಆಗ್ಲೇನೆ ಇದು ಈಗಿನ ಟ್ರೆಂಡ್ನ ತೋರ್ಸ್ಬಿಟ್ಟವ್ರೆ ಸರ್. ಒಂದು ಹುಡುಗ ಒಂದು ಹುಡುಗಿನ ಲವ್ ಮಾಡ್ರೆ, ಅಥವಾ ಹುಡುಗಿ ಒಂದು ಹುಡುಗ ಲವ್ ಮಾಡ್ರೆ, ಆ ಹುಡುಗಿ ಹುಡುಗನ ಬಗ್ಗೆ ಏನೇ ಯೋಚನೆ ಮಾಡ್ತಾಳೆ, ನನ್ನ ಹುಡುಗ ಸಿಗರೇಟ್ ಸೇದಬಾರ್ದು, ಎಣ್ಣೆ ಹೊಡಿಬಾರ್ದು, ಕುಡಿಬಾರ್ದು, ಒಂದು ಹುಡುಗಿ ಸವಸ್ತಕ್ಕೆ ಹೋಗ್ಬಾರ್ದು ಅಂತಾಳೆ. ಆದ್ರೆ ಈ ಸಿನಿಮಾದ ತೋರ್ಸೋದು ಹೆಂಗ್ ಗೊತ್ತಾ, ಅಲ್ಲಿ ಯಾರೋ ಒಂದು ಹುಡುಗಿ ರೇಪ್ ಮಾಡಿರ್ತಾಳೆ, ಉಯ್ ಅವ್ನು ನನ್ನ ಡವ್ವೆ, ಅವನೇ ಮಾಡ್ಬೇಕು ರೇಪು, ಅವನೇ ಮಾಡಿರೋ ನನ್ನ ರೇಪು ಅಂತ. ಅವೆಲ್ಲ ನಿಜವಾದ ಸಕ್ಕ ಸೀನ್ ಅಲ್ವಾ ಅದು. ಈ ಸಿನಿಮಾದಲ್ಲಿ ರತಿ, ಸ್ವಾತಿ, ಕೀರ್ತಿ ಮೂರು ಜನ ಹುಡುಗಿರ ಬಗ್ಗೆ ಮಸ್ತಾಗಿ ತೋರ್ಸವ್ರೆ. ಒಂದು ಒಳ್ಳೆ, ಯಾಕಂದ್ರೆ ಬೇಸಿಗೆಗಾಲ, ಮಳೆಗಾಲ, ಚಳಿಗಾಲ ಅಂತಾರಲ್ಲ, ಆ ಥರ ಅಂತ ಈ ಟ್ರೆಂಡು ಸಖತ್ತಾಗೈತೆ. ಯಾಕಂದ್ರೆ ನಂಗೆ ಸಿನಿಮಾದಲ್ಲಿ ಒಂದು ಸಾಂಗ್ ಇಷ್ಟ ಆಯ್ತು. ಯಾಕಂದ್ರೆ ಒಂದಲ್ಲ ನೀನಲ್ಲ ಕರಿಮಣ ಮಳೆಗ ನೀನಲ್ಲ ಅಂತ ಫುಲ್ ಎಲ್ಲ ಕಡೆ ಟ್ರೆಂಡ್ ಆಯ್ತು. ಅದಕ್ಕಿಂತ ಒಂದು ಇಷ್ಟ ಆಗಿದೆ ಏನಪ್ಪಾ ಅಂತಂದ್ರೆ ಮಸ್ತಾಗಿ ತೋರ್ಸವ್ರೆ ನಿಜವಾಗ್ಲು ಒಂದು ಒಳ್ಳೆ ಸಿನಿಮಾ. ಯಾಕೆಂದ್ರೆ ಲಾಸ್ಟ್ ಒಂದು ಹೇಳ್ತಾರೆ, ಪ್ರಪಂಚದಲ್ಲಿ ನಾನು ನಂದು ಅನ್ನೋದ್ ಬಿಟ್ಬಿಟ್ಟು ಮನುಷ್ಯ ಬದುಕರನ್ನೇ ಬದುಕಕ್ಕಾಗಲ್ಲ. ಯಾಕಂದ್ರೆ ಲಾಸ್ಟಲ್ಲಿ ಎಲ್ಲಾನು ಬಿಟ್ಬಿಟ್ಟು ನೋಡಿ ಒಂದು ಡೈಲಾಗ್ ಹೇಳ್ತಾರೆ, ಏ ತಗಡು ನೀನ್ ಈ ಥರ ಹವಾಯಿ ಚಪ್ಪಲಿ ಹಾಕೊಂಡು ಕಿತ್ತ ಸೇರ್ಕೊಂಡು ಹಿಡ್ಕೊಂಡು ಹುಡುಗಿ ಒಂದು ವರ್ಷ ಅಲ್ಲ 100 ವರ್ಷ ಬಿದ್ದರೆ ಅವಳ ಕಡೆ ಮೂಸಿ ನೋಡಲ್ಲ ಅಂತ. ಲಾಸ್ಟಲ್ಲಿ ಅವ್ರೇನ್ ಮಾಡ್ತಾರೆ, ಅದೇ ಉಲ್ಟಾ ಕೇಸು, ಅವ್ರ ಹುಡುಗಿಗೋಸ್ಕರ ಹೋಗ್ಬಿಟ್ಟು ಎಲ್ಲ ಕಡೆ ತಗಲಾಕೊಳ್ಳೋದು. ಮೂರು ಜನ ಹುಡುಗಿ ನಂಗೆ ಬೇಕು, ದುಡ್ಡು ಬೇಡ ಗಿಟ್ ಬೇಡ ಅಂತ ಮಾಡ್ತಾರೆ. ಯಾಕಂದ್ರೆ ಸಿನಿಮಾದಲ್ಲಿ ಒಂದು ಲಾಸ್ಟ್ ದೋಸ್ತ ಗೊತ್ತಾ, ಒಬ್ಬ ದುಡ್ಡಿರೋನು ಹೆಂಗೆ ಹೆಂಗೆ ಮೆರಿತಾನೆ, ಲಾಸ್ಟಲ್ಲಿ ಖಾಲಿ ಬಿಟ್ಕೊಂಡು ತಿರುಗ್ತಾನೆ, ಏನು ಹೇಳ್ತಾರೆ ಏನ್ ಮಾಡ್ತಾನೆ, ಶ್ರೀಮಂತ ಅಂತ ಮೆರಿತಾನೆ. ಅವೆಲ್ಲ ಮಸ್ತಾಗಿ ತೋರ್ಸರು ಅಲ್ವಾ. ಇವರ ಒಂದು ಒಳ್ಳೆ ಸಿನಿಮಾ, ಎಲ್ಲ ಚೆನ್ನಾಗೈತೆ. ಮನುಷ್ಯ ಒಟ್ಟಿನಲ್ಲಿ ನಾನು ನಂದು ನನ್ನ ಬೆಟ್ಟು ಬದುಕುರನೆ ನೀನ್ ಖುಷಿಯಾಗಿರ್ತೀಯ.
ಇಲ್ಲ ಅಂದ್ರೆ ಹಾಳಾಗಿ ವೈದ್ಯ. Thank you.
ಕೊನೆಯಲ್ಲಿ ನಿಮ್ಮಲ್ಲಿರೋ ನಾನು ಯಾರು ಅಂತ ನಿಮಗೆ ಗೊತ್ತಾಯ್ತು.
ನನ್ನಲ್ಲೊಬ್ಬ ನಾನು ಅವನೇ ಹೇಳ್ತೀನಲ್ಲ, ನನ್ನಲ್ಲೂ ಒಬ್ಬ ನಾನು ಅವನೇ. ನಾನು ದೊಡ್ಡ ಕಚಡ ನನ್ನ ಮಗನೇ. ಅಲ್ಲಿ ಒಬ್ಬ ಲವ್ ಮಾಡ್ಬೋದು, ಇನ್ನೊಂದ್ ಕಡೆ ಕರ್ಕೊಂಡು ತಿರುಗ್ಬೋದು ಸರ್. ಈಗ ಈಗ ಏನಾಗುತ್ತಾ ಸರ್, ಮುಂಚೆ ಎಲ್ಲ ಒಂದ್ ಹುಡುಗ ಒಂದ್ ಹುಡುಗಿನ ಈಗ ಒಂದ್ ಎರಡು ಲವ್ ಹೇಳ್ತಾರಂತೆ. ಲವ್ ಮಾಡ್ಬೇಕು ಅಂತಂದ್ರೆ ಒಂದ್ ಹುಡುಗ ಹುಡುಗಿ ಲವ್ ಮಾಡಿದ್ರೆ ಇಮಿಡಿಯೇಟ್ಲಿ ಹೋಗಿ ಮದುವೆ ಆಗ್ಬೋದಲ್ಲ? ಯಾಕೆ 6 ತಿಂಗಳು 5 ತಿಂಗಳು ಕಷ್ಟಪಟ್ಟು ಕೆಲಸ ಮಾಡಬೇಕು? ಓಯರಮ್ಮು ಅಲ್ಲಿ ಯಾಕೆ ಯಾಕೆ ತಿರುಗಬೇಕು? ಲವ್ ಮಾಡಿದ ತಕ್ಷಣ ಹೋಗ್ಬಿಟ್ಟು ಇಮಿಡಿಯೇಟ್ ಮದುವೆ ಆಗ್ಬೋದಲ್ಲ? ಅರ್ಥ ಮಾಡ್ಕೊಳಕ್ಕಂತ ಏನ್ ಅರ್ಥ? ಅರ್ಥ ಆಗ್ಲಿಲ್ಲ ಕೈ ಎತ್ಬಿಡೋದು. ಇವತ್ತಿನ ಕಾಲ ಹಿಡಿದಿರೋದು ಹೆಂಗೆ? ಅರ್ಥ ಆಗ್ಲಿಲ್ಲ ಕೈ ಎತ್ಬಿಡೋದು. ಅಯ್ಯೋ ಕಚಡ ನನ್ನ ಮಕ್ಳ, ಬುದ್ಧಿ ಕಲೀರೋ. ಇವತ್ತಿನ ಟ್ರೆಂಡ್ನ ಅವತ್ತೇನೆ ಸೃಷ್ಟಿ ಮಾಡಿ ಸೃಷ್ಟಿಕರ್ತ ಬ್ರಹ್ಮ ಉಪೇಂದ್ರ ಅವರು.
ಓಕೆ, ಸೊ ನೋಡಿದ್ರಲ್ಲ, ಇದು ಉಪೇಂದ್ರ ರೀ ರಿಲೀಸ್ 25 ವರ್ಷ ಆದಮೇಲೆ ರೀ ರಿಲೀಸ್ ಈಗಲೂ ಕ್ರೇಜ್ ಆಗಿದೆ. ಉಪ್ಪಿ ಸರ್ದು ಮೂವಿ ಈಗಲೂ ಜನ ತಲೆ ಕೆಡಿಸ್ಕೊಂಡು ಯಾಕೆ ನೋಡ್ತಾರೆ ಅಂತ ಗೊತ್ತಾಯ್ತಲ್ಲ. ಸೊ ಇದು ಇವತ್ತಿನ ವಿಡಿಯೋ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ, ಜೈ.